ವರ್ತೂರ್ ಪ್ರಕಾಶ್ ಅವರೇ ನಿನಗೆ ಮಂತ್ಲಿ ಇನ್ಕಮ್ ಏನೂ ಇಲ್ಲ ನಿನಗೆ ನಿನಗೆ ಮೊದಲು ಬಂದ್ಬಿಟ್ಟು ಆಫೀಸರ್ಸ್ ಕೊಡುವಂತ ಅದೇ ನಿನ್ನ ಜೀವನಾಧಾರ ಆಗಿತ್ತು ಏಯ್ ನನ್ನ ಬಾಡಿಗೆಗಳು ಬರೋದು ಕೋಟಿಗಳೇ ನನಗೆ ಲಕ್ಷಗಳಲ್ಲ ಏನಾಗ್ಬಿಟ್ಟಿದೆ ಒತ್ತೂರ್ ಪ್ರಕಾಶ್ಗೆ ನಾಲಿಗೆ ಫ್ರೈನ್ಗೂ ಕನೆಕ್ಟಿವಿಟಿ ಇಲ್ಲ ಅವ್ರಿಗೆ ಕನೆಕ್ಟು ಅವ್ರು ಕನೆಕ್ಟು ತಪ್ಪೋಗ್ಬಿಟ್ಟಿದ್ದಾರೆ ಅವ್ರಿಗೆ ನಾವು ಅವಳನ್ನು ಇಪ್ಪತ್ತೈದು ಕೋಟಿ ತಂದಿದ್ರಂತೆ ಅದರಲ್ಲಿ ನಾವು ಅನಿಲನ್ನು ನಾವು ಇಲ್ಲ ಕೋಲಾರ ಇಪ್ಪತ್ತೈದು ಕೋಟಿ ಅಂತ ಹೇಳಿದ್ರೆ ನಾವು ಇಪ್ಪತ್ತೈದು ಪರ್ಸೆಂಟೇಜ್ ದುಡ್ಡು ತಗೊಂಡು ಅವರು ಮಾಡಿದ್ದಾರೆ ಅಂತ ವರ್ತುಲ್ ಪ್ರಕಾಶ್ ಹೇಳಿದ್ದಾರೆ ವರ್ತುಲ್ ಪ್ರಕಾಶ್ ಹೇಳ್ತೀನಿ ವರ್ತುಲ್ ಪ್ರಕಾಶ್ ಅವರೇ ಮಂತ್ಲಿ ಇನ್ಕಮ್ ಏನು ಇಲ್ಲ ನಿನಗೆ ನಿನಗೆ ಮೊದಲು ಬಂದ್ಬಿಟ್ಟು ಆಫೀಸರ್ಸ್ ಕೊಡುವಂತ ಅದೇ ನಿನ್ನ ಜೀವನಾಧಾರ ಆಗಿತ್ತು ಏಯ್ ನನ್ನ ಬಾಡಿಗೆಗಳು ಬರೋದು ಕೋಟಿಗಳೇ ನನಗೆ ಲಕ್ಷಗಳಲ್ಲ ನನಗೆ ಬರೋ ದುಡ್ಡನ್ನ ಖರ್ಚು ಮಾಡೋಕೆ ನನ್ನ ಕೈಯಲ್ಲಿ ಹಾಕ್ತಾ ಇಲ್ಲ ನನಗೆ ಬರೋ ದುಡ್ಡನ್ನ ಖರ್ಚು ಮಾಡಕ್ ಆಗ್ತಾ ಇಲ್ಲ ನನ್ನ ಮಗ ಮೊನ್ನೆ ನನ್ನ ಬರ್ತ್ಡೇಗೆ ನನ್ನ ಮಗ ಏನಪ್ಪ ಏನಪ್ಪಾ ಏನಾದ್ರು ಕೊಡಿಸ್ತೀನಿ ಅಂತ ನನಗೇನು ಕೊಡ್ಸ್ಬಿಟ್ಟು ನೀನು ಕೊಡ್ತೀನಿ ಅಂತ ಒಂದು ಕೋಟಿ ಒಂಬತ್ತು ಒಂದು ತೊಂದರೆ ಎಸ್ ಒಂದು ಚೆಕ್ ಕೊಟ್ಟು ಕೊಡಿಸಿದೆ ಮಗನಿಗೆ ಚೆಕ್ ಒಂದು ಚೆಕ್ ಕೊಟ್ಟು ಕೊಡಿಸಿದೆ ನಾನು ಆ ತರ ಒಂದು ಸುಳ್ಳಬಾರ್ದು ನಾನು ಆ ತರ ಶ್ರೀಮಂತ ನಾನು ತಿಂಗಳಿಗೆ ಕೋಟಿ ಬಾಡಿಗೆ ಬರ್ತಾರೆ ತಿಂಗಳಿಗೆ ರೆವಿನ್ಯೂ ಎಷ್ಟೋ ಇದೆ ಹೇಳ್ಕೊಳಕ್ ಆಗೋದಿಲ್ಲ ಎಷ್ಟೋ ಇರುತ್ತೆ ಇಪ್ಪತ್ತೈದು ಪರ್ಸೆಂಟ್ ಅವ್ರ ಕಾಂಟ್ರಾಕ್ಟ್ರು ಬಂದು ನನಗೆ ಹೇಳಿದ್ರು ಪಾಪ ಸಾರ್ ಮೊದಲೇ ನಾವು ದುಡ್ಡು ಕೊಟ್ಬಿಟ್ಟಿದೀವಿ ಸರ್ ಅವರಿಗೆ ಇವಾಗ ಕೆಲಸ ನಮಗೆ ಬೇರೆಯವ್ರಿಗೆ ಕೊಡ್ತೀನಿ ಸರ್ ನಾವು ಸೂಸೈಡ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಏ ಆಯ್ತಪ್ಪ ಮಾಡ್ಕೊಬೋದು ನೀವೇ ಕೆಲಸ ಅಂತ ಹೇಳ್ತೀನಿ ಒಡ್ಡೂ ಪ್ರಕಾಶ್ ಏನು ಬರ್ತೀವಿ ಇಷ್ಟು ಸರ್ ಯಾವತ್ತು ಒಟ್ಟು ಪ್ರಕಾಶ್ ಹೆಸರು ಎತ್ತೋದಿಲ್ಲ ಇವತ್ತು ಎತ್ತಾ ಇದ್ದೀನಿ ಅವ್ರ ಹೆಸರು ಪರ್ಸೆಂಟೇಜ್ ತಗೊಳ್ಳೋದು ನಾನು ಕೊಡ್ತೀನಿ ಎಲ್ಲರಿಗೂ ಪರ್ಸೆಂಟೇಜ್ ನಿಮ್ಗೆ ಏನು ಬೇಕು ನಾನು ಕೊಡ್ತೀನಿ ನಾನು ಹೇಳಿದ್ರೆ ಅದು ಹೇಳ್ತಾರೆ ಕೋಲಾರಮ್ಮ ತಾಯಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಯಾರು ತಗೊಂಡಿದಾರೋ ಮೊದಲು ನೀನು ತಗೊಂಡಿರೋದು ಆ ಕಾಂಟ್ರಾಕ್ಟರ್ಸೇ ಬಂದು ಹೇಳಿದಾರಪ್ಪ ನಮಗೆ ಬೇರೆಯವರಲ್ಲ ಮುಂದೆ ಕರ್ಕೊಂಡ್ಬಂದು ಏನಾದ್ರು ಹೇಳ್ಸ್ಬಿಡು ಈ ತರ ಸುಳ್ಳು ಹೇಳ್ಕೊಂಡು ಬ್ರೈನ್ ಗು ಕನೆಕ್ಟ್ ಇಲ್ಲದೆ ರೀತಿಯಲ್ಲಿ ಮಾತಾಡೋದು ಸಿದ್ದರಾಮಣ್ಣ ಮೇಲೆ ಮಾತಾಡಿ ಮಾತಾಡಿ ಇವತ್ತು ನಿಮ್ಗೆ ಏನ್ ಗತಿ ಆಗಿದೆ ಅಂತ ಎಲ್ಲರಿಗೂ ಗೊತ್ತಿದೆ ಸಿದ್ದರಾಮಣ್ಣ ಮೇಲೆ ಮಾತಾಡಿದೆ ಏನಾಗಿದೆ ನೀನು ಅಂತ ನಿನಗೆ ಇವಾಗ ಇನ್ನ ಸ್ವಲ್ಪ ಬಂದು ಸ್ವಲ್ಪ ಸ್ಲೋ ಆಗಿ ಬಾಯಿ ಮುಚ್ಕೊಂಡು ಸ್ವಲ್ಪ ಒಳ್ಳೇದನ್ನು ಮಾತಾಡೋದು ಕೆಟ್ಟದನ್ನ ಮಾತಾಡೋದು ಬಿಟ್ಬಿಡ್ಬೇಕು ಅಂತ ಹೊರತು ಪ್ರಯಾಸ ಹೇಳ್ತಾ ಆಮೇಲೆ ಎಲ್ಲರೂ ನನ್ನ ವಿಷಯ ಹೇಳೋದಿಲ್ಲ ನಾವು ಒಂದೇ ರೂಟಲ್ಲಿರೋದು ಅಭಿವೃದ್ಧಿ ವಿಚಾರದಲ್ಲಿ ಇರ್ತೀವಿ ನಮಗೇನ್ ಬೇರೆ ದುಡ್ಡು ಕಾಸು ಆಸ್ತಿ ಬೇಕಾಗಿಲ್ಲ ನನಗೆ ದುಡ್ಡು ಕಾಸು ಆಸ್ತಿ ಏನ್ ಬೇಕಾಗಿಲ್ಲ ಇರೋ ಸಾಕು ನೆಮ್ಮದಿ ಆಗಿದೆ ಆರಾಮಾಗಿ ಅದಕ್ಕಿಂತ ತಲೆ ಕಟ್ಸ್ಕೊಳಿರೋಕ್ಕಾಗುತ್ತಾ ಸಿರಮಣ್ಣ ತಲೆ ಕಟ್ಸ್ಕೊಳಕಾಗತ್ತ ಆರಾಮಾಗಿರೋದನ್ನ ಆರಾಮಾಗಿರ್ತೀನಿ ಮಾತಾಡೋದು ಡೈರೆಕ್ಟ್ ಆಗಿ ಮಾತಾಡ್ತೀನಿ ಯಾರಾದ್ರು ಬೈಬೇಕಂದ್ರೆ ಡೈರೆಕ್ಟ್ ಆಗಿ ಬೈತೀನಿ ನಾನು ಯಾರು ಬೇರು ಮಾಡಲ್ಲ ಏನು ನಾನು ಇಟ್ಕೊಳ್ಳೋದೇ ಇಲ್ಲ ನನ್ನ ಪಾಲಿಸಿ ಅಷ್ಟೇ ಅಲ್ಲ ಯಾರೇನೆಲ್ಲ ಮಾತಾಡ್ಕೊಂಡು ನನಗೆ ಬೇಕಾಗಿಲ್ಲ ಅದನ್ನೆಲ್ಲ ನಾನು ನೀ ಕೆಲಸ ಮಾಡ್ಬೇಕು ನೀರ್ತ ಕೆಲಸ ಮಾಡ್ತೀನಿ ಅಂತ ಹೇಳಿ